ಮೊದಲಿನಿಂದಲೂ ಯಾವುದಕ್ಕೆ ಮಹತ್ವ ನೀಡಬೇಕು, ಯಾವುದು ಶ್ರೇಷ್ಠವಾದದ್ದು ಎಂಬ ನಿಶ್ಚಿತ ಜ್ಞಾನವಿದೆ. ಸಾಧಾರಣ ತಾಯಿಯಾಗಿ ನೋಡಿದರೆ ಒಮ್ಮೊಮ್ಮೆ ಅವನ ಅಸಾಧಾರಣ ಮಹಿಮೆಯು ನನಗೆ ಅವನು ಭಗವಂತನೇನೋ ಎಂಬ ಭಕ್ತಿಯುಂಟಾಗುತ್ತದೆ. ನಿನಗೆ ಒಂದು ವಿಷಯವನ್ನು ತಿಳಿಸಲೇಬೇಕು. ಒಮ್ಮೊಮ್ಮೆ ಅವನು ನಾನು ಹೆತ್ತ ಮಗುವು ಇಲ್ಲ ಮಗುವಿನ ರೂಪದಲ್ಲಿ ಭಗವಂತನೋ ಎಂಬ ಗೊಂದಲ ಉಂಟಾಗುತ್ತದೆ.
ಅತ್ತೆಯವರೇ, ಆ ಘಟನೆ ಏನೆಂದು ಹೇಳುವಿರಾ? ನನಗೆ ಕೇಳುವ ಕುತೂಹಲವಾಗುತ್ತಿದೆ.
ತಿಳಿಸುತ್ತೇನೆ ಸೀತೆ. ಒಮ್ಮೆ ಅವನು ಚಿಕ್ಕವನಾಗಿದ್ದಾಗ ಅವನನ್ನು ತೊಟ್ಟಿಲಲ್ಲಿ ಮಲಗಿಸುತ್ತಿದ್ದೆ.
ರಾಮಲೀಲಾ ಇದು ರಾಮಲೀಲಾ, ರಾಮಲೀಲಾ ಇದು ರಾಮಲೀಲಾ. ಮಾತೆ ಕೌಸಲ್ಯಗೆ ರಾಮ ತೋರಿದ ಲೀಲಾ, ಮಾತೆ ಕೌಸಲ್ಯಗೆ ರಾಮ ತೋರಿದ.